ಗಂಡನನ್ನಾಗಿ ಮಾಡಿಕೊಂಡು ಬಂದ ಧೂಬಿಗಳ ಜೊತೆ ಹಾಯಾಗಿ ಹಾರಾಡಬೇಕು ಅಂದ್ರೆ ಈ ಮನೆಗೆ ಬರು ಬರುತ್ತಲೇ ಮುದಿಗೂಬೆಗಳಿಂದ ಪ್ರತಿಕಾರದ ಸೇಡು ನಾವು ತೀರಿಸಿಕೊಳ್ಳದೆ ನನ್ನ ಹೆಸರು ಶನ ಶರ್ಮಿಳಾಣೆ ಅಲ್ಲ ನನ್ನ ಸೇಡಿನ ಚೋಳಿಯಲ್ಲಿ ಶಿವರನ್ನ ಸುಟ್ಟು ಭಸ್ಮ ಮಾಡದೆ ಹೋದ್ರೆ ಸುಮತಿ ಏನ್ ಮಾಡ್ತಾ ಇದೆಯಾ ಮನೆಯಲ್ಲಿ ದೇವಸ್ಥಾನಕ್ಕೆ ಹೋದ್ರು ಮತ್ತೆ ಗಂಡ ಇಲ್ಲಿ ಅವರು ಅವ್ರ ಪಾರ್ಟ್ನರ್ ನ ಭೇಟಿ ಆಗ್ಲೂ ಹೋದ್ರು ಮಾವಾ ಹಾಗಾದ್ರೆ ಇದನ್ನ ತೆಗೆದಿಡಮ್ಮ ಅದರಲ್ಲಿ ಹಣ ಇದೆ ನಿನ್ನ ಗಂಡ ಬಂದ ತಕ್ಷಣ ಕೊಟ್ಟು ಬಿಡು ನಿನ್ನ ಗಂಡ ತನ್ನ ತಾಯಿದ್ರ ಅಪ್ಪನ ಪೆನ್ಷನ್ ಹಣದ ಮೇಲೆ ಸಾಲ ತೆಗೆದುಕೊಂಡು ಬಾ ಸಾಲ ತೆಗೆದುಕೊಂಡು ಬಹಳಷ್ಟು ಒತ್ತಾಯ ಮಾಡ್ತಾ ಇದ್ದಂಗೆ ಅವಳು ಪದೇ ಪದೇ ನನಗೆ ಬಂದು ಬಂದು ಕಿರಿಕಿರಿ ಮಾಡ್ತಾ ಇದ್ಳು ನನ್ನ ಸುಮತಿಗೆ ಮಗ ಅಂದರೆ ಪಂಚಪ್ರಾಣ ಅವನು ಸುಖ ಸಂತೋಷವಾಗಿ ತನ್ನ ಸುಖ ಸಂತೋಷನೇ ಕಾರ್ತಾಳ ನಾನು ಸುಮತಿ ಬ್ಯಾಂಕ್ ಬ್ಯಾಂಕ್ವರಿಗೆ ಸಾಲ ತೆಗ್ದುಕೊಂಡು ಬರಲು ಹೋಗಿದ್ದೆ ಬ್ಯಾಂಕ್ ಮ್ಯಾನೇಜರು ಪೆನ್ಷನ್ ಹಣದ ಮೇಲೆ ಸಾಲ ಕೊಡ್ಲಿಕ್ಕೆ ಅಂತ ಹೇಳಿದರು ಭಾಳಷ್ಟು ರಿಕ್ವೆಸ್ಟ್ ಮಾಡು ಒತ್ತಾಯ ಮಾಡಿಕೊಂಡು ಸಾಲ ತೆಗೆದುಕೊಂಡು ಬಂದಿದ್ದೀನಿ ನಿನ್ನ ಗಂಡ ಬಂದ ತಕ್ಷಣ ಕೊಟ್ಬಿಡಮ್ಮ ನಾನು ಸ್ವಲ್ಪ ಹೊರಗಡೆ ಕೆಲಸದಲ್ಲಿ ಹೋಗಿ ಬರ್ತೀನಿ ಯಾಕೋ ನನ್ನ ಮನಸ್ಥಿತಿ ಇವತ್ತು ಸರಿಯಾಗಿಲ್ಲ ಸ್ವಲ್ಪ ನೀರು ಕೊಡು ಸಾಕು ಭಾರತ್ ಮಾತೆ ಮಗನಿಗೆ ಜನ್ಮ ನೀಡಿದ ತಪ್ಪಿಗಾಗಿ ನನ್ನ ಹೆಂಡತಿಯ ಸುಮತಿಯ ಮನಶಾಂತಿಗಾಗಿ ನಿನ್ನ ಸೇವೆ ಮಾಡಿ ಪ್ರತಿಫಲವಾಗಿ ಬಂದ ಹಣವನ್ನೆಲ್ಲ ಮಗನಿಗೆ ಧಾರೆ ಎರೆದು ಕೊಟ್ಬಿಟ್ಟೆ ಸಾಲದ ಕೆಂದು ಕೊನೆಗಾಲದಲ್ಲಿ ಆಸರೆಯಾಗಿದ್ದ ಪೆನ್ಷನ್ ಹಣದ ಮೇಲೂ ಸಾಲ ತಕ್ಕೊಂಡು ಬಂದ್ಬಿಟ್ಟಿ ಇದು ನಿನ್ನ ಮಗನ ಮೇಲೆ ವ್ಯಾಮೋಹ ಅನ್ನಬೇಕು ತಂದೆಯ ಅತಿಯಾದ ಕ್ರೂಡು ಪ್ರೀತಿ ಎನ್ನಬೇಕು ಇನ್ನು ತಂದೆಯ ದಡ್ಡತನ ಎನ್ನಬೇಕು ಒಂದು ತಿಳಿಯದಾಗಿದೆ ನೋಡೋಣ ಆ ಭಗವಂತನಿಗೆ ಹೇಗೆ ದಾರಿ ತೋರಿಸ್ತಾರ ಹಾಗೆ ಜೀವನ ಸಾಕ್ಷಿದ್ರಾಯಿತು ಆಯಿತು ಏನ್ ಮಾಡ್ತಾ ಇದೆಯಾ ಹುಷಾರಾಗಿದ್ದಾನೆ ಊಟದ ಮಾಡಿದ ಮೈ ಮೇಲೆ ಬೀಳ್ತಾ ಇದೆಯಾ ಈ ಮಡಿಗೆ ಒಂದು ಪುಟ್ಟ ಮಗು ಕೊಡ್ತಾ ಇದೆಯಾ ಹೆಣ್ಣಾಗಿ ನಾನೆ ಬಿಟ್ಟು ಗಟ್ಟಿ ಮುಚ್ಚಾದ ಮೈ ಕಟ್ಟಿದ ಬಿಗಿ ಬಾಹುವಿನಿಂದ

ಲಂಚ ಬಿಟ್ಟು ಮತ್ತದ ಗಡಿ ಹೆಂಡಲ್ಲ ಚಂದ್ರೆ ಮಡಿಯಲು ಮನಸ್ಸು ಸುಣಾ ನಿನಗೆ ಹಣದ ದಹ ಮಾತ್ರ ಹೆಚ್ಚಾಗಿದೆ ತಿಳ್ಕೊಂಡಿದ್ದೆ ಈ ಗೊತ್ತಾಗ್ತಾ ಇದೆ ನನಗೆ ಕಾಮದ ಪಿತ್ತ ನಿನ್ನೆತ್ತಿಗೇರಿದೆ ಅಂತ ನೋಡು ಇದನ್ನ ಇಷ್ಟಕ್ಕೆ ಮರೆತು ನನ್ನ ಮಗನೊಂದಿಗೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸರಿ ಎಲ್ಲದೆ ಹೋದ್ರೆ ಈ ಬೇಜರ್ ಸೂರ್ಯ ನಿಂದದ ಮುಕಾರುಡುದ ಹುಷಾರ್ ತಿಕ್ಟ ಬಂದಾಗ ಅಧ್ಯಾಶ್ ಎಷ್ಟು ಬಿಟ್ಟಿಲ್ಲ ಈ ಕಾಲಿಗೆ ಕಣ್ಣಾದರೂ ಸರಿ ಸರಿ

ಪ್ರಾಣ ಬೇಕಾದ ಇಂತ ಹೇಸಿ ಕೆಲಸ ಮಾತ್ರ ಮಾಡಲಾರೆ ನನ್ನ ಪವಿತ್ರವಾದ ಪುಣ್ಯಭೂಮಿ ಮೇಲೆ ಸೀತೆ ಸಾವಿತ್ರಿ ಮಾಸತಿ ಅಡುಸಯ್ಯ ಬುದ್ಧ ಬಸವ ಅಂಬೇಡ್ಕರ್ ಭಗತ್ ಸಿಂಗ್ ಕರ್ಣಲ್ ಕಾರ್ಯಪ್ಪ ಹುಟ್ಟಿದು ಇಂತ ಸಂಸ್ಕೃತ ಬರ್ತ ನನ್ನ ದೇಶದಲ್ಲಿ ಇಂತ ಹೀನ ಮನಸ್ಥಿತಿಯವಳು ನನ್ನ ಮನೆ ಸೊಸೆ ઓ કરકે આતાઈ જનરકે ઓ કરકે આતાઈ દે ઓ કરકે આગે બેકુ બાબા પુણ્ય ભૂમિ લાગે રાવણ ઓકી ચતાવ ફીર પંડિત કેવળંદ સ્વામી હટિલવે અન્ન તંગિયેંદ સોગ હોકી કોંડ કતુકામ ની લેવડો મુઠાળ રે સ્ટીલા થી નિજ પુણ્ય ભૂમિ યે ಪ್ರಾಣ ಕೊಡೋಸ್ತೆ ಇದರ ಹೆಂಡತಿಯಲ್ಲಿ ಓಡಿಸಿಕೊಂಡು ಹೋಗೋ ಮಿತ್ರ ದೋಹಿಗಳೆಷ್ಟಿಲ್ಲ ನಿನ್ನೂಮಿ ಮಾಡಿ ಅಂತ ಅಣ್ಣನನ್ನೇ ತೊಡೆ ಮಾಡಿ ಅನ್ನ ಹೆಂಡತಿಯೊಂದಿಗೆ ಸಂಚಾರ ಮಾಡೋ ಮನೆ ಮೂರ್ಖಷ್ಟಿಲ್ಲ ಈ ನಿನ್ನ ಪುಣ್ಯ ಭೂಮಿಯಲ್ಲಿ ನಿನ್ನ ಪುಣ್ಯ ಭೂಮಿ ಪುರಾಣ ನಿನ್ನ ನೀನು ಹೇಳ್ತಿರುವುದು ಕಥಕವಾದ ಮನೆಗಳಲ್ಲಿ ಹುಚ್ಚು ಬರಗಾರ ತಲೆ ಕಟ್ಟು ಬರೆದಿರಬಹುದು ನಿಜ ಜೀವನದಲ್ಲಿ ಹೀಗಿರಲು ಸಾಧ್ಯವೇ ಇಲ್ಲ ಈಗಿಂದ ಒಂದೇ ಒಂದು ಉದಾಹರಣೆ ಕೂಡಿಲ್ಲ ಅಣ್ಣ ಯಾರು ತಮ್ಮ ಯಾರು ಮಾವಾ ಬೈದನ ಸಂಪಾದಗಳ ಅರ್ಥವೇ ಗೊತ್ತಿರೋ ಹುಚ್ಚು ನಾಯಿ ನೀನು ಇನ್ನೊಂದು ಕ್ಷಣ ನನ್ನ ಮನೆಯಲ್ಲಿ నిన్న జీవంతమైలు వింటే నన్న తాళమే కడుముచ్చి నన్న మన వి ತಿರಾಕರಿಸಿ ಓಡಿ ಹೋಗೋದನ್ನು ತಡೆದು ನಡೆ ಕಾಲು ತಿರೆ ಎಳೆ ಕಾಲು ಮುರಿದಾದರೂ ಸರಿ ಎಣ್ಣನ್ನು ಬಿಡೋದಿಲ್ಲ ಅಂತ ಎಳೆ ಕಾಲು ಹಿಡಿಯೋದು ಕಡಿಯೋ ಬಂದು ರೀ ಎರೆದೆ ಹೋಗಿದ್ರೆ ಇವತ್ತು ತಂದೆ ಅಕ್ಕ ಮಾತಿನಲ್ಲಿ ಸುಟ್ಟು ಕಲಕಲಾಗಿ ತಂದೆವಾಗಲು ರೀ ನಿಂಬೆ ನೀವು ಕಟ್ಟಿದ ಈ ಮಕ್ಕಳದ ಮೇಲೆ

ನಿತ್ಯ ನಾನು ಏನ್ ಹೇಳಿ ಸುಮತಿ ನನ್ನ ಜೊತೆ ಮೂರು ದಶಕಗಳ ಕಾಲ ಸಂಸಾರ ಮಾಡಿದೀಯ ನಾನ್ ಎಂತವನಂತೂ ಗೊತ್ತಿಲ್ವ ನಾನು ಅನುಮಾನ ಅಪ್ಪ ಮಹೇಂದ್ರ

ತಪ್ಪು ಮಾಡಿದವನು ನೋಡು ಇದು ಗೋವುಗಳ ನಂದನವನ ತೀದಿಕೊಂಡು ಈ ಸುಂದರವಾದ ನಂದನವನಕ್ಕೆ ನಿನ್ನ ಕರ್ಕೊಂಡು ಬಂದೆ ಇಂಥ ಸುಂದರವಾದ ನಂದನವನದಲ್ಲಿ ಒಬ್ಬ ಒಬ್ಬ ಗೋಮುಖ ಬೇಕ್ರೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಗೊತ್ತಾಗ್ಲೇ ಇಷ್ಟಿದ್ರೆ ನನ್ನ ದೇಶ ಕಾಯಾಕೆ ಹೋಗಿದ್ಯೋ ಕಣ್ಣ ಕಣ್ಣೆ ಹೆಂಗ ತಿರ್ಗಾಕ್ ಹೋಗಿದ್ದೆ பாஷ் மகனேஷ் அண்ணது ருண தீர்சிதா புண்ணவத்த மனுஷ அணி வீர சைலிகள தீர்சிதே உத்தம மக அந்த கரீத்தாயி டரித்துக்கொண்டு பாத்த மகன்தோட்டில் ಎತ್ತಪ್ಪ ಸಂಶಯ ಸಂಶಯ ಟೈಮ್ ಟು ಟೈಮ್ ವಿಚಾರ ಮಾಡಬೇಕಪ್ಪ ಮಾಡಬೇಕು ಆರು ತಿಂಗಳಿನಿಪ್ಪು ಮೂರು ತಿಂಗಳು ಮಕ್ಕಳಿಗೆ ಹಾಕಿಸ್ಬೇಕು ಮಕ್ಕಳನ್ನ ಹತ್ತಾರು ಕಡೆ ಸುತ್ತಾಡಿ ಒಳ್ಳೆಯ ಸ್ಕೂಲ್ಗೆ ಸೇರಿಸ್ಬೇಕು ಮಕ್ಕಳಿಗಾಗಿಯೇ ಸ್ವಲ್ಪ ಸಮಯ ಕೊಟ್ಟು ಅವರಿಗೆ ಪ್ರೀತಿಯಿಂದ ಮುದ್ದು ಕೊಟ್ಟು ಹೆಗಲ್ ಮೇಲೆ ಕುಡಿಸ್ಕೊಂಡು ಲೋಕದ ಜ್ಞಾನನ ಮಕ್ಕಳಿಗೆ ಇಂಚಿಂತಾಗಿ ತೋರಿಸ್ಬೇಕು ಯಾವ್ದು ಮಾಡಿದೀಯಾ ಇದ್ರಲ್ಲಿ ನೀನು ಯಾವುದು ಮಾಡಿದೆಯಾ ಹೇಳು ಇದ್ರಲ್ಲಿ ನಾನು ಯಾವುದೂ ಬಯಸಲ್ಲ ನಿನ್ನ ಆತ್ಮ ಸಾಕ್ಷ ಹೇಳು ನೀನು ಒಂದು ದಿನವಾದ್ರೂ ನೀನು ಒಂದು ದಿನವಾದ್ರೂ ನನ್ನ ಪಕ್ಕದಲ್ಲಿ ಮಲಗಿ ಈ ಹದೇ ಮೇಲೆ ಕೈ ಹೇಳು ಹೇಳಿದೆಯಾ ದೇಶ ಕಾಯುವ ಹುಚ್ಚು ದೇಶ ಕಾಯಕ್ ಹೋಗಿದ್ದೀಯಲ್ಲ ಅಲ್ಲ ಸತ್ತು ಹೋಗಿದ್ರೆ ಈ ನಿನ್ನ ಹಾಳಾದ ಮಕಾನ ಈ ಕಣ್ಣಿಂದ ನೋಡುತ್ತೋ ನೋಡುತ್ತಪ್ಪ